ಭಾರತ ಸಂವಿಧಾನದ ವಿಧಿ 13ಕ್ಕೆ ಸಂಬಂಧಿಸಿದ ಸಂಪೂರ್ಣ ವಿವರಣೆಯು ಹೀಗಿದೆ. ಭಾರತ ಸಂವಿಧಾನದ ವಿಧಿ 13. ಭಾರತ ಸಂವಿಧಾನದ ವಿಧಿ 13 ನಾಗರಿಕರ ಮೂಲಭೂತ ಹಕ್ಕುಗಳ ರಕ್ಷಣೆಯ ಪ್ರಮುಖ ವಿಧಿಯಾಗಿದೆ. ಈ ವಿಧಿಯು ರಾಜ್ಯವು ಮಾಡುವ ಯಾವುದೇ ಕಾನೂನು ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿದ್ದರೆ ಅದು ಅಸಿಂಧುವಾಗುತ್ತದೆ ಎಂದು ಸ್ಪಷ್ಟಪಡಿಸುತ್ತದೆ. ಇದು ನ್ಯಾಯಾಂಗದ ಪರಿಶೀಲನೆ, ಜುಡಿಷಿಯಲ್ ರಿವ್ಯೂ ಮತ್ತು ಮೂಲಭೂತ ಹಕ್ಕುಗಳ ಸಂರಕ್ಷಣೆಯ ಆಧಾರ ಸ್ತಂಭವಾಗಿದೆ. ವಿಧಿ 13 ಅನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಲಾಗಿದೆ. 1. ವಿಧಿ 13(1) ಸಂವಿಧಾನ ಪೂರ್ವ ಕಾನೂನುಗಳು, ಪ್ರೀ ಕಾನ್ಸ್ಟಿಟ್ಯೂಷನಲ್ ಲಾಸ್. ಈ ವಿಧಿಯು ಸಂವಿಧಾನ ಜಾರಿಗೆ ಬರುವ ಮೊದಲು, ಅಂದರೆ 1950ರ ಜನವರಿ 26ಕ್ಕೆ ಮೊದಲು ಜಾರಿಯಲ್ಲಿದ್ದ ಕಾನೂನುಗಳ ಬಗ್ಗೆ ಹೇಳುತ್ತದೆ. ಸಂವಿಧಾನ ಜಾರಿಯಾದ ನಂತರ ಈ ಹಳೆಯ ಕಾನೂನುಗಳಲ್ಲಿ ಯಾವುದೇ ಅಂಶವು ಸಂವಿಧಾನದ ಭಾಗ 3ರಲ್ಲಿ ಉಲ್ಲೇಖಿಸಿರುವ ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿದ್ದರೆ ಆ ಕಾನೂನು ಅಸಿಂಧುವಾಗುತ್ತವೆ. ಆದರೆ ಇಲ್ಲಿ ಆ ಹಳೆಯ ಕಾನೂನುಗಳು ಸಂಪೂರ್ಣವಾಗಿ ಅಸಿಂಧುವಾಗುವುದಿಲ್ಲ. ಬದಲಾಗಿ ಅವುಗಳ ವಿರುದ್ಧವಾದ ಭಾಗ ಮಾತ್ರ ಅಸಿಂಧುವಾಗುತ್ತದೆ. ಇದನ್ನು ಹೊದಿಕೆ ತತ್ವ, ಡಾಕ್ಟ್ರಿನ್ ಆಫ್ ಎಕ್ಲಿಪ್ಸ್ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ, ಒಂದು ಹಳೆಯ ಕಾನೂನಿನ ಭಾಗ ಎಕ್ಸ್ ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿದ್ದರೆ ಭಾಗ ಎಕ್ಸ್ ಮಾತ್ರ ಅಸಿಂಧುವಾಗುತ್ತದೆ ಮತ್ತು ಆ ಕಾನೂನಿನ ಉಳಿದ ಭಾಗಗಳು ಜಾರಿಯಲ್ಲಿರುತ್ತವೆ. ಭವಿಷ್ಯದಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿ ತರುವ ಮೂಲಕ ಆ ವಿರೋಧಾತ್ಮಕ ಭಾಗವನ್ನು ಸರಿಪಡಿಸಿದರೆ ಅದು ಮತ್ತೆ ಜಾರಿಗೆ ಬರಬಹುದು. 2. ವಿಧಿ 13(2) ಸಂವಿಧಾನ ನಂತರದ ಕಾನೂನುಗಳು, ಪೋಸ್ಟ್ ಕಾನ್ಸ್ಟಿಟ್ಯೂಷನಲ್ ಲಾಸ್. ಈ ವಿಧಿಯು ಸಂವಿಧಾನ ಜಾರಿಗೆ ಬಂದ ನಂತರ ರಾಜ್ಯವು ರೂಪಿಸುವ ಕಾನೂನುಗಳ ಬಗ್ಗೆ ಹೇಳುತ್ತದೆ. ರಾಜ್ಯವು ಯಾವುದೇ ಕಾನೂನನ್ನು ರಚಿಸುವಾಗ ಅದು ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿದ್ದರೆ ಅಥವಾ ಅವುಗಳನ್ನು ಕಸಿದುಕೊಳ್ಳುವಂತಿದ್ದರೆ ಅಂತಹ ಕಾನೂನು ಅಸಿಂಧುವಾಗುತ್ತದೆ. ವಿಧಿ 13(2ರಲ್ಲಿ ಕಾನೂನು ಎಂಬ ಪದವನ್ನು ವಿಶಾಲ ಅರ್ಥದಲ್ಲಿ ವ್ಯಾಖ್ಯಾನಿಸಲಾಗಿದೆ. ಇದರ ಅರ್ಥ ಸಂಸತ್ತು ಮತ್ತು ರಾಜ್ಯ ಶಾಸಕಾಂಗಗಳು ರಚಿಸುವ ಕಾಯಿದೆಗಳು, ಆಕ್ಟ್ಸ್, ರಾಷ್ಟ್ರಪತಿ ಅಥವಾ ರಾಜ್ಯಪಾಲರು ಹೊರಡಿಸುವ ಸುಗ್ರೀವಾಜ್ಞೆಗಳು, ಆರ್ಡಿನೆನ್ಸಸ್, ನಿಯಮಗಳು, ಅಧಿಸೂಚನೆಗಳು, ಆದೇಶಗಳು ಮತ್ತು ಉಪನಿಯಮಗಳು, ರೂಲ್ಸ್, ರೆಗ್ಯುಲೇಷನ್ಸ್, ಆರ್ಡರ್ಸ್, ಬೈಲಾಸ್, ಸರ್ಕಾರ ಹೊರಡಿಸುವ ಯಾವುದೇ ನಿರ್ದೇಶನ, ಘೋಷಣೆ ಅಥವಾ ಅಧಿಸೂಚನೆ, ಕಾನೂನಿನ ಸ್ವರೂಪದಲ್ಲಿರುವ ಪದ್ಧತಿಗಳು ಮತ್ತು ಸಂಪ್ರದಾಯಗಳು, ಕಸ್ಟಮ್ಸ್ ಅಂಡ್ ಯೂಸೇಜಸ್. 3. ವಿಧಿ 13(3) ಕಾನೂನಿನ ವ್ಯಾಖ್ಯೆ, ಡೆಫಿನಿಷನ್ ಆಫ್ ಲಾ. ಈ ವಿಧಿಯು ವಿಧಿ 13ರಲ್ಲಿ ಬಳಸಲಾಗಿರುವ ಕಾನೂನು ಎಂಬ ಪದದ ಅರ್ಥವನ್ನು ವಿವರಿಸುತ್ತದೆ. ಮೇಲೆ ವಿವರಿಸಿದಂತೆ ಇದು ಕೇವಲ ಶಾಸಕಾಂಗಗಳು ಮಾಡುವ ಕಾಯಿದೆಗಳಿಗೆ ಸೀಮಿತವಾಗಿಲ್ಲ. ಬದಲಾಗಿ ಕಾನೂನಿನ ಪರಿಣಾಮಗಳನ್ನು ಹೊಂದಿರುವ ಯಾವುದೇ ಕಾರ್ಯವಿಧಾನ, ಆದೇಶ ಅಥವಾ ಸಂಪ್ರದಾಯಗಳನ್ನು ಇದು ಒಳಗೊಳ್ಳುತ್ತದೆ. 4. ವಿಧಿ 13(4) ಸಂವಿಧಾನ ತಿದ್ದುಪಡಿಗಳು, ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ಸ್.
ಮೂಲತಃ ವಿಧಿ 13(2) ಸಂವಿಧಾನ ತಿದ್ದುಪಡಿಗಳಿಗೂ ಅನ್ವಯಿಸುತ್ತದೆಯೇ ಎಂಬ ಬಗ್ಗೆ ಬಹಳ ಚರ್ಚೆ ನಡೆದಿತ್ತು. ಗೋಲಕ್ನಾಥ್ ಪ್ರಕರಣ 1967, ಸುಪ್ರೀಂ ಕೋರ್ಟ್ ಸಂವಿಧಾನ ತಿದ್ದುಪಡಿಯು ಒಂದು ಕಾನೂನು ಆಗಿದ್ದು ಅದು ಮೂಲಭೂತ ಹಕ್ಕುಗಳನ್ನು ಕಸಿದುಕೊಳ್ಳಲು ಸಾಧ್ಯವಿಲ್ಲ ಎಂದು ತೀರ್ಪು ನೀಡಿತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಸಂಸತ್ತು 24ನೇ ಸಂವಿಧಾನ ತಿದ್ದುಪಡಿ ಕಾಯಿದೆ 1971 ಅನ್ನು ಜಾರಿಗೊಳಿಸಿತು. ಈ ತಿದ್ದುಪಡಿಯ ಮೂಲಕ ವಿಧಿ 13ಕ್ಕೆ ವಿಧಿ 13(4) ಅನ್ನು ಸೇರಿಸಲಾಯಿತು. ವಿಧಿ 13(4) ಹೀಗೆ ಹೇಳುತ್ತದೆ: ಈ ವಿಧಿಯಲ್ಲಿರುವ ಯಾವುದೇ ಅಂಶವು ಸಂವಿಧಾನದ ವಿಧಿ 368ರ ಅಡಿಯಲ್ಲಿ ಮಾಡಲಾದ ಸಂವಿಧಾನ ತಿದ್ದುಪಡಿ ಕಾಯಿದೆಗೆ ಅನ್ವಯಿಸುವುದಿಲ್ಲ. ಇದರ ಅರ್ಥ, ಸಂಸತ್ತು ವಿಧಿ 368ರ ಮೂಲಕ ಸಂವಿಧಾನ ತಿದ್ದುಪಡಿ ಮಾಡಿ ಮೂಲಭೂತ ಹಕ್ಕುಗಳನ್ನು ಬದಲಿಸಬಹುದು ಅಥವಾ ಮೊಟಕುಗೊಳಿಸಬಹುದು ಎಂಬುದು. ಕೇಶವಾನಂದ ಭಾರತಿ ಪ್ರಕರಣ 1973. ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ವಿಧಿ 13(4) ಅನ್ನು ಎತ್ತಿಹಿಡಿಯಿತು. ಆದರೆ ಒಂದು ಪ್ರಮುಖ ತೀರ್ಪು ನೀಡಿತು. ಇದರ ಪ್ರಕಾರ ಸಂಸತ್ತಿಗೆ ಸಂವಿಧಾನ ತಿದ್ದುಪಡಿ ಮಾಡುವ ಅಧಿಕಾರವಿದೆ. ಆದರೆ ಅದು ಸಂವಿಧಾನದ ಮೂಲಭೂತ ರಚನೆ, ಬೇಸಿಕ್ ಸ್ಟ್ರಕ್ಚರ್ ಅನ್ನು ಬದಲಿಸಲು ಸಾಧ್ಯವಿಲ್ಲ. ವಿಧಿ 13ರ ಪ್ರಮುಖ ತತ್ವಗಳು. ನ್ಯಾಯಾಂಗ ಪರಿಶೀಲನೆಯ ಆಧಾರ. ವಿಧಿ 13 ನ್ಯಾಯಾಲಯಗಳಿಗೆ, ವಿಶೇಷವಾಗಿ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳಿಗೆ ಶಾಸಕಾಂಗಗಳು ರೂಪಿಸುವ ಕಾನೂನುಗಳನ್ನು ಪರಿಶೀಲಿಸುವ ಮತ್ತು ಅವು ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿದ್ದರೆ ಅವುಗಳನ್ನು ಅಸಿಂಧುಗೊಳಿಸುವ ಅಧಿಕಾರ ನೀಡುತ್ತದೆ. ಮೂಲಭೂತ ಹಕ್ಕುಗಳ ಸಂರಕ್ಷಣೆ. ಇದು ಮೂಲಭೂತ ಹಕ್ಕುಗಳ ರಕ್ಷಕನಾಗಿ ಕಾರ್ಯನಿರ್ವಹಿಸುತ್ತದೆ. ಅವುಗಳನ್ನು ಕಸಿದುಕೊಳ್ಳುವ ಅಥವಾ ಮೊಟಕುಗೊಳಿಸುವ ರಾಜ್ಯದ ಯಾವುದೇ ಪ್ರಯತ್ನವನ್ನು ತಡೆಯುತ್ತದೆ. ಹೊದಿಕೆ ತತ್ವ, ಡಾಕ್ಟ್ರಿನ್ ಆಫ್ ಎಕ್ಲಿಪ್ಸ್. ಹಳೆಯ ಕಾನೂನುಗಳ ಅಸಿಂಧು ಭಾಗಗಳು ಸಂಪೂರ್ಣವಾಗಿ ಅಳಿಸಿಹೋಗುವುದಿಲ್ಲ. ಬದಲಾಗಿ ಅವು ಸಂವಿಧಾನದ ಹೊದಿಕೆಯಿಂದ ಮುಚ್ಚಿಹೋಗುತ್ತವೆ ಮತ್ತು ಭವಿಷ್ಯದಲ್ಲಿ ಸೂಕ್ತ ಬದಲಾವಣೆಗಳ ನಂತರ ಮತ್ತೆ ಜಾರಿಗೆ ಬರಬಹುದು. ಪೃಥಕ್ಕರಣೀಯತೆಯ ತತ್ವ, ಡಾಕ್ಟ್ರಿನ್ ಆಫ್ ಸೆವರೆಬಿಲಿಟಿ. ಒಂದು ಕಾನೂನಿನ ಒಂದು ಭಾಗ ಮಾತ್ರ ಮೂಲಭೂತ ಹಕ್ಕುಗಳಿಗೆ ವಿರುದ್ಧವಾಗಿದ್ದರೆ ಆ ಭಾಗ ಮಾತ್ರ ಅಸಿಂಧುವಾಗುತ್ತದೆ. ಉಳಿದ ಭಾಗಗಳು ಜಾರಿಯಲ್ಲಿರುತ್ತವೆ. ಇದು ಸಂಪೂರ್ಣ ಕಾನೂನನ್ನೇ ರದ್ದುಗೊಳಿಸುವುದನ್ನು ತಡೆಯುತ್ತದೆ. ಹೀಗೆ ವಿಧಿ 13 ಭಾರತದ ನಾಗರಿಕರ ಹಕ್ಕುಗಳನ್ನು ರಕ್ಷಿಸುವ ಒಂದು ಪ್ರಮುಖ ಸಾಧನವಾಗಿದೆ ಮತ್ತು ನ್ಯಾಯಾಂಗ ವ್ಯವಸ್ಥೆಗೆ ಮೂಲಭೂತ ಹಕ್ಕುಗಳ ಉಲ್ಲಂಘನೆಯ ವಿರುದ್ಧ ಕಾನೂನುಗಳನ್ನು ರದ್ದುಗೊಳಿಸುವ ಅಧಿಕಾರ ನೀಡುತ್ತದೆ.